ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ನಮ್ಮ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ವಾಟ್ಸಪ್ ನಂಬರ್ಗೆ ಫೋಟೋ ಕಳಿಸಿ. ಈ ವಿಡಿಯೋ ಒಳಗಡೆ ಬರೋದು ವಾಹನದ ಓನರ್ ನಂಬರ್ ಬೇಕಂದರೆ ವಿಡಿಯೋ ಟೈಟಲಲ್ಲಿ, ಅಂದರೆ ವಿಡಿಯೋ ಕೆಳಗಡೆ ಕಾಣುತ್ತಿರುವ ನಂಬರಿಗೆ ಕರೆ ಮಾಡಿ ಎಂದು ಹೇಳುತ್ತಾ, ಈ ವಾಹನದ ಬಗ್ಗೆ ಈ ವಾಹನದ ಓನರ್ ಹೇಳಿದರೆ ಬನ್ನಿ ಕೇಳೋಣ.
ಏನಾಯ್ತದೆ?
ಎರಡು ಸಾವಿರ ಹದಿನಾರು ಸರ.
ಎರಡು ಸಾವಿರದ ಹದಿನಾರು.
ಹೌದು ಸರ.
ಎಫ್ ಸಿ ಇನ್ಸೂರೆನ್ಸ್ ಎಲ್ಲ?
ಇನ್ಸೂರೆನ್ಸ್ ಇಲ್ಲ ಸರ್, ಪಾಸಿಂಗ್ ಐತೆ.
ಓನರ್ ಎಷ್ಟಾಗಿದೆ?
ಇದು ಎರಡನೇ ಸರ್, ನಮ್ದು ಎರಡನೇ ಇದು.
ಎರಡನೇದು ಓನರಾ? ತೊಗೊಂಡವರು ಈಗ ಮೂರನೇ ಓನರಾ?
ಹೌದು ಸರ್. ಹಾಂ, ಮೂರನೇ ಓನರ್ ಸರ್.
ಹ್ಞೂ, ಕಿಲೋಮೀಟ್ರ್ ಎಷ್ಟಾಗಿದೆ ರೀ ಗಾಡಿ?
ಕಿಲೋಮೀಟ್ರು ಒಂದು ಲಕ್ಷ ನಲ್ವತ್ತು ಸಾವಿರ ಆಗಿದೆ ಸರ್.
ಒಂದು ಲಕ್ಷ ನಲ್ವತ್ತು ಸಾವಿರ.
ಹ್ಞೂ.
ಇನ್ಸೂರೆನ್ಸ್ ಡ್ಯೂ ಇದೆ, ಪಾಸಿಂಗ್ ರನ್ನಿಂಗ್ ಇದೆ.
ಹೌದು ಸರ್, ಇನ್ಸೂರೆನ್ಸ್ ಡ್ಯೂ ಇದೆ, ಪಾಸಿಂಗ್ ಐತೆ.
ಇದು ಎಫ್ ಸಿ ಇನ್ನೂ ಎಷ್ಟು ತಿಂಗಳಿದೆ?
ಇನ್ನೊಂದು ನೋಡಪ್ಪ, ಇನ್ನೊಂದು ನಾಲ್ಕು, ಇನ್ನೊಂದು ಐದು ತಿಂಗಳು ಇರ್ಬೋದು ಸರ್.
ಇನ್ನೊಂದು ಐದು ತಿಂಗಳಿದೆ.
ಹ್ಞೂ.
ಇನ್ಸೂರೆನ್ಸ್ ಡ್ಯೂ ಇದೆಯಲ್ಲ, ನೀವೇ ಕಟ್ಟಿ ಕೊಡ್ತೀರಾ ಹೆಂಗೆ ಅದು?
ಇಲ್ಲ ಸರ್, ಅವರೇ ಕಟ್ಕೊಳ್ಬೇಕು.
ಅವರು ತೊಗೊಳೋರು ಕಟ್ಕೋಬೇಕು.
ಹ್ಞೂ, ರೇಟ್ ಕಡಿಮೆ ಸರ್.
ಟೈರ್ ಗೀರ್? ಹಾಂ.
ರೇಟ್ಗಿನ ಕಡಿಮೆ ಅದ.
ರೇಟ್ ಕಡಿಮೆ ಇದೆ.
ಹ್ಮ್, ಮೊನ್ನೆ ಬೋರ್ ಮಾಡ್ಸೀನಿ ಸರ್, ಒಂದು ನಾಲ್ಕು ತಿಂಗಳಾಯ್ತು.
ಹ್ಞೂ, ನೀವು ಬೋರ್ ಮಾಡಿಸಿದ್ರಾ?
ಹೌದು ಸರ್, ನಾಲ್ಕು ತಿಂಗಳಾಯ್ತು ಬೋರ್ ಮಾಡ್ಸೀನಿ, ಎಲ್ಲ ಮಾಡ್ಸೀನಿ. ಟ್ರಾಕ್ಟ್ರ್ ತೊಗೋಬೇಕಂತ ಮಾಡೀನಿ ಅಷ್ಟೇ.
ಹ್ಞೂ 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 ಟೈರ್ ಗೀರ್ ಎಷ್ಟು ಪರ್ಸೆಂಟ್ ಇದೆ ಸರ್?
ಹ್ಞೂ. ಹಿಂದ್ರೂ ಚಲೋ ಸರ್.
ಹ್ಞೂ.
ಒಂದು ಆರು ತಿಂಗಳು, ಏಳು ತಿಂಗ್ಳು ಬರ್ಬೋದು, ಆರು ತಿಂಗಳು ಬರ್ಬೋದು.
ಇನ್ನು ಅಂದಾಜು ಎಷ್ಟು ಪರ್ಸೆಂಟ್ ಇದೆ?
ಅರ್ಧ ಆಗ್ಯದ, ಅರ್ಧ ಅದ.
ನಾಲ್ಕನ್ನ?
ಹಾಂ, ನಾಲ್ಕಲ್ಲ ಸರ್, ಮುಂದ್ರ ಏನಿಲ್ಲ, ಮುಂದ್ರ ಹಾಕ್ಸ್ಬೇಕು ಸರ್.
ಮುಂದ್ಗಡೆ ಹಾಕ್ಸ್ಬೇಕು, ಎಲ್ಲ ಜೀರೋ ಆಗಿದೆ.
ಹೌದು ಸರ್.
ಹಿಂದಿಂದ ಅರ್ಧ ಬಟನ್ ಇದೆ.
ಹ್ಞೂ, ಅರ್ಧ ಬಟನ್ ಐತೆ.
ಇದು ಆಕ್ಸಿಡೆಂಟು ರೀಪೇಂಟ್ ಏನಾನ ಆಗಿದೆ ಏನು ಸರ್ ಗಾಡಿ?
ಈ ಏನು ಪ್ರಾಬ್ಲಮೇ ಇಲ್ಲ ಸರ್, ಏನೇನಿಲ್ಲ.
ಏನು ಟಚ್ ಅಪ್ ಇಲ್ಲಲ್ಲ?
ಏನೇನಿಲ್ಲ, ಏನು ಹಿಂದೆ ಸ್ವಲ್ಪ ಏನಿಲ್ಲ, ಗಾಯ ಇಲ್ಲ ಅದಕ್ಕೆ.
ಹ್ಞೂ.
ಹ್ಞೂ.
ಟಿಂಕರಿಂಗ್ ಏನಿಲ್ಲಲ್ಲ ಸರ್?
ಏನೇನಿಲ್ಲ, ಏನು ಮಾತಾಡ್ಬೇಡ. ಇಂಜನ್ ಗಿಂಜನ್ ಸೌಂಡ್ ಏನು ಕಣಿ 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 ಅಂತ.
ತೊಟ್ಟಿ ತೊಟ್ಟಿ ಗಿಟ್ಟಿ ಎಲ್ಲ ಚಲೋ ಇದೆ?
ಎಲ್ಲ ಮೊನ್ನೆ ಬಾಡಿಗೆ ಗೀಡಿಗೆ ಎಲ್ಲ ತೊಗೊಂಡ ಮೇಲೆ ಬಾಡಿಗೆ ಗೀಡಿ ಎಲ್ಲ ಮಾಡ್ಸೀನಿ.
ಹ್ಞೂ ಹ್ಞೂ.
ಹ್ಞೂ.
ಹೌದು ಸರ್. ಇದು ಎಲ್ಲಿ ಸ ಎಲ್ಲಿರೋದು ಸರ್ ಇದು?
ನಾವು ರಾಯಚೂರು ಬತ್ಯಾಗ ಸರ್, ಬಿಜ್ನಿಗೇರ್ ಅಂತ.
ರಾಯಚೂರು?
ಬತ್ಯಾಗ ಜಿಲ್ಲೆ.
ಹ್ಞೂ.
ತಾಲೂಕು ರಾಯಚೂರು ಬರ್ತದೆ ಸರ್ ನಮ್ದು.
ಹ್ಞೂ.
ಹ್ಞೂ, ಬಿಜಿನಿಗೇರ್ ಅಂತ, ಬಿಜಿನಿಗೇರ.
ಬಿಜಿನಿಗೆರ.
ಹಾಂ.
ರಾಯಚೂರಿಂದ ಎಷ್ಟಾಗುತ್ತೆ ರೀ?
ಏಳು ಕಿಲೋಮೀಟ್ರ್ ಸರ್.
ಏಳು ಕಿಲೋಮೀಟ್ರ್ ಆಗುತ್ತಾ?
ಹ್ಞೂ, ನವೋದಯ ಹಿಂದಕ್ಕೆ, ನವೋದಯ ನೋಡಿದಲ್ಲ ಹಾಸ್ಪಿಟ್ಲ್?
ನವೋದಯ ಆಸ್ಪತ್ರೆ, ಹ್ಞೂ.
ಹ್ಞೂ, ಹಿಂದಕ್ಕೆ.
ಹೌದು ಸರ್. ಇದು ಲೋನ್ ಏನಾನ ಐತೇನು ಸರ್ ಗಾಡಿ ಮೇಲೆ?
ಹೌದು ಸರ್. ಏನು ಸರ?
ಲೋನ್ ಲೋನ್ ಇದೆಯಾ?
ಒಂದು ಲಕ್ಷ ತೊಗೊಂಡಿದ್ದೆ ಸರ್, ಸುಮ್ಮನೆ ತೊಗೊಂಡಿದ್ದೆ, ಒಂದು ಲಕ್ಷ ಮಾಡಿದ್ದೆ, ತೊಂಬತ್ತೈದು ಸಾವಿರ ಕೊಟ್ಟಿದ್ದರು.
ಹ್ಞೂ.
ಇನ್ನೂ ಮೂರು ಕೊಂತಾವ ಸರ್, ಆರು ಕೊಂತಾವ, ಮೂವತ್ತು ಸಾವಿರ ಅವ.
ಅದೆಲ್ಲ ಕ್ಲಿಯರ್ ಮಾಡಿ ಕೊಡ್ತೀರಾ ಇವಾಗ?
ಎಲ್ಲ ಮಾಡಿಕೊಡ್ತೀವಿ ಸರ್.
ಎಲ್ಲ ಕ್ಲಿಯರ್ ಮಾಡಿ ಕೊಡ್ತೀರಿ?
ಹ್ಞೂ.
ಹ್ಞೂ, ಏನು ಹೇಳಿದ್ರಿ ಸರ್ ಪ್ರೈಸ್ ಇದು?
ಒಂದು ಎಂಬತ್ತೇಳು ನೋಡಿ ಸರ್.
ಒಂದು ಎಂಬತ್ತು.
ಒಂದು ಐವತ್ತು ಕೇಳ್ಯಾರ.
ಹಾಂ.
ಇವತ್ತು ನಾಳೆ ಇವತ್ತು ನಾಳೆ ಅಂತಾರೆ, ಸುಮ್ಮನೆ ಯಾಕೆ ಮತ್ತೆ ಸೋಮವಾರ ಅಂದ್ರೆ ಇವತ್ತು.
ಹ್ಞೂ.
ಮತ್ತು ಒಂದು ಅರವತ್ತಿಗೆ ಹಂಗೆ ಬಿಡ್ತೀನಿ ನೋಡಿ ಸರ್ ಲಾಸ್ಟ್.
ಹೌದು ಸರ್, ಒಂದು ಅರವತ್ತು.
ಹಾಂ.
ನೋಡಿ ಸರ್, ಸೇಲ್ ಆಗೋಂಥದ್ದು ರೇಟ್ ಹೇಳಿದರೆ ಬೇಗ ಸೇಲ್ ಆಗುತ್ತೆ. ನೀವು ಜಾಸ್ತಿ ಹೇಳಿದ್ರೆ ಏನಾಗುತ್ತೆ ಅಂದರೆ ಯೂಟ್ಯೂಬಲ್ಲಿ ಉಳ್ಕೊಂಡಿರ್ತದೆ.
ಇಲ್ಲ ಸರ್, ಕರೆಕ್ಟೇ ರೆಗ್ಯುಲರ್ ಹೇಳೀನಿ ಸರ್. ನೋಡಿ ಸರ್, ಅದೇ ರೇಟ್ ಆದ್ರೆ ಏನು ಸರ್, ಒಂದೇ ಸೈನ್ ಬರ್ತದೆ ಗಾಡಿ.
ಹಾಂ.
ಒಂದೇ ಸೈನ್ ಗಾಡಿ ಬರ್ತದೆ ಅಲ್ಲಿ ರೇಟ್ಗೆ ಅಂದೆ.
ಅದೇನು ಕರೆಕ್ಟ್ ಬಿಡಿ ಸರ್. ಈಗ ಯಾರಾದ್ರೂ ಅಷ್ಟೇ, ಈಗ ತಗೊಳ್ಳೋರೆಲ್ಲ ಹುಷಾರಾಗಿದ್ದಾರೆ, ಯಾರು ಏನು ದೊಡ್ಡರಲ್ಲ.
ಮತ್ತು ಒಂದು ಅರವತ್ತು ಲಾಸ್ಟ್ ಫೈನಲ್ ರೇಟ್ ಕೊಡ್ತೀನಿ ನೋಡಿ ಸರ್.
ಹಾಂ.
ಒಂದು ಅರವತ್ತು ಕೊಡ್ತೀನಿ ನೋಡಿ ಸರ್ ಲಾಸ್ಟ್ ಫೈನಲ್. ಒಂದು ಎಂಬತ್ತು ಹೇಳೀನಿ, ಒಂದು ಅರವತ್ತು ಕೊಡ್ತೀನಿ.
ಒಂದು ಅರವತ್ತು ಕೊಡ್ತೀರ?
ಹ್ಞೂ.
ಹ್ಞೂ, ಓಕೆ ಸರ್, ನಿಮ್ಮ ನಂಬರ್ ಹಾಕಿರ್ತೀನಿ.
ಹಾಕಿ ಸರ್, ಅದು ಏನಾನ ವಾಟ್ಸಪ್ ಕಳಿಸಿಲ್ಲ ನಾನು ಗಾಡಿ ಗೀಡಿ ಏನಾನ?
ಹಾಂ, ಫೋಟೋ ಎಲ್ಲ ವಾಟ್ಸಪ್ ಕಳಿಸ್ರಿ.
ನಿನ್ನ ವಾಟ್ಸಪ್ ಕಳಿಸಿಲ್ಲ ಸರ್?
ಹಾಂ, ಇದೇ ನಂಬರ್ ಸರ್. ಇವಾಗ ವ- ಇದು ಕಾಲ್ ಮಾಡಿದ್ರಲ್ಲ ನೀವು.
ವಾಟ್ಸಪ್ ನಂಬರ್ ಇದೆ ಸರ್?
ಹಾಂ, ಇದೇ ನಂಬರ್ ನೋಡಿ sir.
Sir sir okay sir.
WhatsApp ಕಳು ಈಗ ಪ್ರೆಸೆಂಟು ಫೋಟೋ ಇರೋದು ಹಾಕ್ಬೇಕು ಮತ್ತೆ ಹಳೆ ಹಳೆ
ಈಗ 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 ಮುಂಜಾನೆ ಇಳಿಸೀನಿ ಸರ್ ಎಲ್ಲ.
ಅದೇ ಮತ್ತೆ ಹಳೆ ಫೋಟೋ ವರ್ಷದ್ದು.
ಇಲ್ಲ ಇಲ್ಲ ಇಲ್ಲ, ಏನು ಇಲ್ಲ, ಹೊಲದಿಲ್ಲ ಹೊಸದಿಲ್ಲ, ಈಗ ಇವತ್ತೇ ಇಳಿಸೀನಿ ಫೋಟೋ.
ಗಾಡಿ ಇವಾಗ ಪ್ರೆಸೆಂಟ್ ಯಾವ ಥರ ಇದೆ ಅದೇ ಥರ ಫೋಟೋ ಬರ್ಬೇಕು.
ಹೌದು ಹೌದು, ಓಕೆ ಓಕೆ ಸರ್, ನನ್ಗೆ ಗೊತ್ತದ.
ಈಗ ಯಾಕಂದರೆ ನಾವು ಹಾಕಿದಾಗ ಮತ್ತೆ ಅವರು ನೀವೊಂದು ಫೋಟೋ ಹಾಕಿದ್ರೆ ನಾವು ಫೋಟೋ.
ಇಲ್ಲ ಇಲ್ಲ ಸರ್, ಇನ್ನೂ ಬೇಕು ಇಲ್ಲ ಅಂತಲ್ಲ, ಇನ್ನೂ ಬೇಕು, ಇನ್ನೂ ಖರಾಬ್, ಇನ್ನೂ ಸ್ವಲ್ಪ ಮಾ ಈಗ ಮುಂಜಾನೆ ಇಳ್ಸೀನಿ, ಅದೇ ಹಾಕ್ತೀನಿ.
ಹಾಂ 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 ಸರಿ ಸರಿ, ಓಕೆ ಸರ್.
ಈಗ ಹೆಂಗೆ ಫೋಟೋ ಹೆಂಗೆ ಇರ್ತದ ಹಂಗೆ ಇರ್ಬೇಕು, ಇಲ್ಲಿ ನೋಡೋಕಿಲ್ಲ.
ಹಾಂ, ನಿಮ್ಮ ನಂಬರ್ ಹಾಕಿರ್ತೀವಿ ಸರ್, ಇದೇ ನಂಬರ್ ನಿಮ್ಮದು?
ಈಗ ಹಾಕ್ತೀನಿ ನೋಡಿ. ಹೌದು ಸರ್, ಇದೇ ನಂಬರ್ ಸರ್.
ನಿಮ್ಮ ನಂಬರ್ ಹಾಕಿರ್ತೀವಿ, ಕಾಲ್ ಮಾಡ್ತಾರೆ ಸರ್.
ಆಯ್ತು, ಓಕೆ ಸರ್. ನಿನಗೆ ಇದು ನಿನಗೆ ವಾಟ್ಸಪ್ ಕಳ್ಸೀನಿ ನೋಡಿ ಸರ್ ಈಗ.
ಸರಿ ಸರಿ ಸರ್, ಓಕೆ ಓಕೆ, ಅಪ್ಲೋಡ್ ಮಾಡಿ ತೊಗೊಳ್ಳಿ ಸರ್.
ಆಯ್ತು ಸರ್, thanks sir.